ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಸಂಗೀತ ನೃತ್ಯ ಕಲಾನಿಕೇತನ ಟ್ರಸ್ಟ್ ಹಾಗೂ ಮಾನವ ಹಕ್ಕು ಸಂರಕ್ಷಣಾ ಸಂಸ್ಥೆ ಬೆಂಗಳೂರು ಅವರ ಜೊತೆಗೆ ಪರಿಸರ ಲಯನ್ಸ್ ಕ್ಲಬ್ ಇವರ ಸಹಯೋಗದೊಂದಿಗೆ ಸಂಗೀತ ಮತ್ತು ಜಾನಪದ ನೃತ್ಯ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಒಂದು ರಾಜ್ಯ ಮಟ್ಟದ ಕನ್ನಡ ಸೇವಾರತ್ನ ಪ್ರಶಸ್ತಿ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪರಮಪೂಜ್ಯ ಗುರುಗಳಾದಂಥ ಶ್ರೀ ಸ ಮಹೇಶ್ವರ ತಾತನವರು ಅವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಕೆ ಟಿ ಹನುಮಂತಣ್ಣವರು, ಹಾಗೆ ಚಂದ್ರಶೇಖರನವರು, ಹಾಗೆ ಸುರೇಶ್ ಅವರು, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು, ಒಬ್ಬೊಬ್ಬರ ಹೆಸರನ್ನ ಹೇಳ್ತಾ ಹೋದರೆ ತುಂಬ ಸಮಯ ತಗೊಳ್ಳುತ್ತೆ. ಹಾಗಾಗಿ ಅತಿ ಹೆಚ್ಚು ಸಮಯವನ್ನು ತಗೊಳ್ಳಿಕ್ಕೆ ಹೋಗಲಿಕ್ಕಿಲ್ಲ. ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕರಿಸುತ್ತಾ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಎಲ್ಲರನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡೋದು ಒಂದು ದೊಡ್ಡ ಸ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಯಾಕೆಂದರೆ ತಮ್ಮ ಬಿಡುವಿನ ಸಮಯವನ್ನು ಮೀಸಲಿಟ್ಟು ಪ್ರತಿ ಕ್ಷೇತ್ರದಲ್ಲಿ ಯಾರು ಒಂದು ಉನ್ನತ ಕೆಲಸವನ್ನು, ಉನ್ನತ ಇದನ್ನು ಸಾಧನೆ ಮಾಡಿರ್ತಕ್ಕಂಥ ವರ್ಗವನ್ನು ಗುರುತಿಸಿ ಅವರನ್ನು ಪ್ರೇರೇಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಈ ಈ ಟೀಮ್ಗೆ ಏನಿದೆ, ಈ ಟೀಮ್ಗೆ ನಾವು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ, ಇಂಥ ಕಾರ್ಯಕ್ರಮಗಳು ಅತಿ ಹೆಚ್ಚು ನಡೀಲಿ, ಇಂಥ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಡೋಣ ಅಂತ ಹೇಳ್ತಾ ನಾನು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಸಂದೇಶವನ್ನು ನೀಡಿದಂಥ ಜೆ ಡಿ ಎಸ್ನ ಯುವ ಮುಖಂಡರಾದಂಥ ಸುರೇಶ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಬಂಧುಗಳೇ, ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನ ವಹಿಸಿರುವಂಥ ಸೌತ್ ಮಲ್ಟಿಪಲ್ ಕೌನ್ಸಿಲರ್ ಅಂತ ಗೌರವಾನ್ವಿತ ಅಲೈ ಕೆ ಟಿ ಹನುಮಂತಣ್ಣವರು ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕು ಅಂತೇಳಿ ಈ ಮೂಲಕ ಅವರನ್ನ ವಿನಂತಿಸಿಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಸಂಗೀತ ನೃತ್ಯ ಕಲಾನಿಕೇತನ ಟ್ರಸ್ಟ್ ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಬಹಳಷ್ಟು ಸಮಾಜಮುಖಿಯಾದ ಕೆಲಸಗಳನ್ನು ನಮ್ಮ ಶೋಭಾ ಇಲ್ವಾ? ಪಾಪ ಅವಳು ನೋಡಿದ್ರೆ ನಿಜಕ್ಕೂ ಕೂಡ ಒಬ್ಬ ಹೆಣ್ಮಗಳು ಇಷ್ಟೊಂದು ಆಕ್ಟಿವ್ ಆಗಿ ಓಡಾಡ್ಕೊಂಡು ಕೆಲಸ ಮಾಡ್ತಾಳೆ ಅಂತಂದ್ರೆ ನಾವೆಲ್ಲರೂ ಕೂಡ ಅವಳ ಬೆನ್ನನ್ನು ತಟ್ಟಲೇಬೇಕು. ಯಾಕೆಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಮಹಿಳೆಯರು ಮನೆ ಬಿಟ್ಟು ಈಚೆ ಬರೋದೇ ಕಷ್ಟ. ಅಂಥದ್ರಲ್ಲಿ ನಮ್ಮ ಶೋಭೆ ಇಡೀ ಜಿಲ್ಲೆಯಾದ್ಯಂತ ಓಡಾಡ್ತಾಳೆ. ಆ ನಾಗಮಂಗಲ ಅಳಿಸಂದ್ರ ಹೋಗ್ತಾಳೆ, ಅಲ್ಲೊಂದು ಕಾರ್ಯಕ್ರಮ ಮಾಡ್ತಾಳೆ. ತಿರ್ಗಾ ಪಾಂಡವಪುರ ಅಲ್ಲೊಂದು ಕಾರ್ಯಕ್ರಮ ಮಾಡ್ತಾಳೆ, ಮಳವಳ್ಳಿಗೆ ಹೋಗ್ತಾಳೆ, ಅಲ್ಲೊಂದು. ನಿಜಕ್ಕೂ ಕೂಡ ಅವಳ ಒಂದು ಇದನ್ನ ನಾವೆಲ್ಲರೂ ಕೂಡ ಶ್ಲಾಘಿಸಲೇಬೇಕು. ಇವತ್ತು ಸುಮಾರು ಇಪ್ಪತ್ತಾರು ಜನ ಸಾಧಕರನ್ನ ಗುರುತಿಸಿ ಗೌರವಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಸಂಗೀತ ಮತ್ತು ಜಾನಪದ ನೃತ್ಯ ಎಲ್ಲೋದ್ರೂ ಕೂಡ ಆ ಸಂಗೀತಕ್ಕೆ ಮತ್ತೆ ಜಾನಪದಕ್ಕೆ ಹೆಚ್ಚಿನ ಒಂದು ಆಸಕ್ತಿಯನ್ನು ನೀಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಶೋಭಾ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಪರಿಸರ ಅಲಯನ್ಸ್ ಕ್ಲಬ್ನವರು ಕೂಡ ಸೇರಿಕೊಂಡು ಹಲವಾರು ರೀತಿಯ ನಮ್ಮ ಶೋಭಾಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ, ಅದು ಬಹಳ ಮುಖ್ಯವಾದ ಕೆಲಸ ನಮ್ಮ ಶೋಭಾ ಮಾಡ್ತಾ ಇರೋದಂದ್ರೆ ಸರ್ಕಾರಿ ಶಾಲೆಗಳನ್ನ ಸಬಲೀಕರಣ ಮಾಡ್ತಕ್ಕಂಥ ಕೆಲಸ. ನಿಜಕ್ಕೂ ಕೂಡ ಇದಕ್ಕಿಂತ ಒಳ್ಳೆ ಕೆಲಸ ಮತ್ತೆ ಸಾಧಕರನ್ನ ಗೌರವಿಸುವಂಥ ಕೆಲಸ, ಅದು ಕೂಡ ಬಹಳ ಪುಣ್ಯದ ಕೆಲಸ. ಯಾಕೆಂತಂದ್ರೆ ಬಹಳಷ್ಟು ಸಮಾಜದಲ್ಲಿ ಬಹಳಷ್ಟು ಕ್ಷೇತ್ರಗಳಿದ್ದಾವೆ. ಆ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸೇವೆ ಮಾಡ್ಕೊಂಡು ಎಲೆಮರೆ ಕಾಯಿ ರೀತಿ ಸೇವೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅಂಥವ್ರನ್ನ ಮುಖ್ಯವಾಹಿನಿಗೆ ಕರೆತಂದು ಅವರನ್ನು ಗೌರವಿಸೋದಿದೆಯಲ್ಲ, ಅದು ಬಹಳ ಶ್ರೇಷ್ಠವಾದಂಥ ಕೆಲಸ. ಹಾಗಾಗಿ ಇವತ್ತೇನು ಇಪ್ಪತ್ತ್ಮೂರು ಜನ ಸಾಧಕರನ್ನ ತಾವು ಅಭಿನಂದಿಸ್ತಾ ಇದ್ದೀರಿ, ಆ ಇಪ್ಪತ್ತಾರು ಜನರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ, ಮತ್ತೆ ಈ ಸಾಹಿತ್ಯ, ಸಂಗೀತ ಇರ್ಬೋದು, ಜಾನಪದ ಇರ್ಬೋದು, ಇವೆಲ್ಲವೂ ಕೂಡ ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಆಗಬೇಕು. ಮತ್ತೆ ಈ ಕಾರ್ಯಕ್ರಮಗಳಿಗೆ ನಾವು ಹೆಚ್ಚು ಹೆಚ್ಚು ಯುವಕರನ್ನು ಕರ್ತಕ್ಕಂಥ ಕೆಲಸ ಆಗಬೇಕು. ಯಾಕೆಂತಂದ್ರೆ ಈ ಸಂಗೀತಕ್ಕಿದೆಯಲ್ಲ, ಇಡೀ ಜಗತ್ತನ್ನ ಬದಲಾಯಿಸುವಂಥ ಶಕ್ತಿ ಯಾವ ಯಾವ ಕಾಲ ಒಂದು ಕಲೆ ಇದೆ ಅಂದರೆ ಅದು ಸಂಗೀತಕ್ಕೆ ಮಾತ್ರ. ಹಾಗಾಗಿ ಈ ರೀತಿಯ ಸಂಗೀತ ಕಾರ್ಯಕ್ರಮಗಳು ನಿರಂತರವಾಗಿ ಎಲ್ಲ ಕಡೆಯೂ ಕೂಡ ಆಗಲಿ ಹಾಗೆ ಅಂತ ಹೇಳ್ತಾ, ಮತ್ತೆ ಈಗ ಬಹಳಷ್ಟು ಜನ ವೇದಿಕೆಯಲ್ಲಿ ನಮ್ಮ ಸ್ವಾಮೀಜಿ ಇವತ್ತು ನಮ್ಮ ಪೂಜ್ಯ ಪರಮ ಪೂಜ್ಯ ಶ್ರೀ ಮಹೇಶ್ವರ ತಾತನವರು, ಶಿವಯೋಗಿ ಶರಣರು, ಹಿರೇಮಠ, ತಾವರೆಗೆರೆ, ಕೊಪ್ಪಳ ಜಿಲ್ಲೆಯಿಂದ ಬಂದಿರತಕ್ಕಂಥವ್ರು. ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ವಂದಿಸಿ ನಾವೆಲ್ಲರೂ ಕೂಡ ಸ್ವಾಮೀಜಿಯವರ ಮಾತನ್ನು ಕೇಳಲಿಕ್ಕೆ ಬಹಳ ಉತ್ಸುಕ ಉತ್ಸುಕರಾಗಿದ್ದೇವೆ. ಹಾಗಾಗಿ ಇವತ್ತೇನು ಈ ಶೋಭಾ ಗೌಡ ಸುಮಾರು, ಯಾಕೆಂತಂದ್ರೆ ಇವತ್ತು ಕಾರ್ಯಕ್ರಮಗಳಿಗೆ ಜನಗಳನ್ನು ಸೇರಿಸೋದೇ ಬಹಳ ಕಷ್ಟ ಅಂಥದ್ರಲ್ಲಿ ಲೆಕ್ಕ ಹಾಕ್ತೇನೆ ನಾನು, ನೂರ ಇಪ್ಪತ್ತು ನೂರ ಮೂವತ್ತು ಜನರನ್ನ ಕಲೆ ಹಾಕಿ ಗಾಂಧಿ ಭವನಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ ನಾವೆಲ್ಲ ಮತ್ತೊಮ್ಮೆ ಅವರ ಬೆನ್ನು ತಟ್ಟುವಂಥ ಕೆಲಸವನ್ನು ಮಾಡೋಣ. ಮತ್ತೆ ಬಹಳ ಮುಖ್ಯವಾಗಿ ಇವತ್ತು ಕಲಾವಿದರು ಬಹಳ ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ.
ಅವರು ಈ ಕಲೆಯನ್ನೇ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥವ್ರು. ಏನಾದರೂ ಬೇರೆ ಕಲೆ ಜೊತೆಗೆ ಬೇರೆ ವೃತ್ತಿಯನ್ನು ಕಲ್ತ್ಕೊಂಡಿದ್ರೆ ಅವ್ರ ಜೀವನ ಸಾಗಿಸೋದು ಸ್ವಲ್ಪ ಪರವಾಗಿಲ್ಲ. ಆದರೆ ಕಲೆಯನ್ನೇ ನಂಬ್ಕೊಂಡು ಜೀವನ ಸಾಗಿಸ್ತಾ ಇರ್ತಕ್ಕಂಥವರ ಒಂದು ಬಹಳ ಕಷ್ಟದಲ್ಲಿದ್ದಾರೆ. ಹಾಗಾಗಿ ಸರ್ಕಾರಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಈ ಕಲಾವಿದರನ್ನ ಪೋಷಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ಎಲ್ಲರೂ ಕೂಡ ನಿರತರಾದಾಗ ಮಾತ್ರ ಕಲಾವಿದರು ಉಳ್ ಉಳಿದುಕೊಳ್ಳಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಕಲಾವಿದರ ಸಂಖ್ಯೆಯೇ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಲಾವಿದರನ್ನ ಬಹಳ ಕೀಳಾಗಿ ಕಾಣುವಂಥ ಕೆಲಸ ಮಾಡಬೇಡಿ. ಅವರನ್ನ ತಮ್ಮ ಕೈಲಾದ್ರೆ ಪ್ರೋತ್ಸಾಹಿಸಿ, ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ನಾಲ್ಕು ಒಳ್ಳೆ ಮಾತನಾದ್ರು ಕೂಡ ಕಲಾವಿದರ ಬಗ್ಗೆ ಮಾತಾಡಿ ಹೇಳಿ ಅಂತ ಹೇಳ್ತಾ, ಇವತ್ತೇನು ಈ ಶೋಭಾಗೌಡ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ ಅಂತೇಳಿ ಆ ದೇವರನ್ನು ಹಾರೈಸಿ ನನ್ನ ಮಾತಿಗೆ ವಿದಾಯ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನ ವಹಿಸಿ ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡುವಂಥ ಕೆ ಟಿ ಹನುಮಂತಣ್ಣವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮತ್ತೋರ್ವರಾದಂಥ ಗೌರವ ಉಪಸ್ಥಿತಿಯನ್ನ ವಹಿಸಿರುವಂಥ ಎರಡನೇ ಉಪರಾಜ್ಯಪಾಲರು ಆದಂಥ ಗೌರವಾನ್ವಿತ ಅಲೈ ಕೆ ಎಸ್ ಚಂದ್ರಶೇಖರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕು ಅಂತೇಳಿ ಈ ಮೂಲಕ ಅವರನ್ನ ವಿನಂತಿಸಿಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಸಂಗೀತ ನೃತ್ಯಕಲಾನಿಕೇತನ ಟ್ರಸ್ಟ್, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಜಂಟಿಯಾಗಿ ಪರಿಸರ ಅಲಯನ್ಸ್ ಕ್ಲಬ್ ಜೊತೆನಲ್ಲಿ ಆಯೋಜಿಸುವಂಥ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ಆಗಮಿಸಿರುವ ಎಲ್ಲ ಬಂಧುಗಳೇ, ಈಗಾಗಲೇ ಹನುಮಂತನವರು ಹೇಳಿದಾಗೆ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಈ ಟ್ರಸ್ಟ್ನವರು ಹಮ್ಮಿಕೊಂಡಿದ್ದಾರೆ. ನಾವು ಅವ್ರ ಜೊತೆ ಈಗ ಹಳಿಸಂದ್ರ ಶಾಲೆಯ ಮುಖ್ಯೋಪಾಧ್ಯಾಯರು ಈಗ ತಾನೇ ಮಾತಾಡಿದ್ರು, ಹಳಿಸಂದ್ರ ಶಾಲೆಗೆ ಹೋಗಿದ್ವಿ. ಅಲ್ಲಿ ಅವ್ರು ಹೇಳಾಗೆ ಮೂವತ್ತು ಮೂವತ್ತೈದು ಜನ ಇದ್ದ ಮಕ್ಕಳನ್ನ ನೂರು ನೂರೈವತ್ತು ಜನ ಮಕ್ಕಳ ಲೆವೆಲ್ಗೆ ತಗೊಂಬಂದಂಥ ಕಾರ್ಯಕ್ರಮ ಅಂದರೆ ಇವರ ಹಿಂದೆ ಇವರ ಪರಿಶ್ರಮ ಬಹಳಷ್ಟಿದೆ. ಇಂಥ ಕಾರ್ಯಕ್ರಮಗಳನ್ನು ಎಲೆಮರೆಕಾಯಿಯಾಗಿ ಮಾಡ್ತಾ ಇದ್ದಾರೆ. ಅದಲ್ಲದೆ ಅದರ ಜೊತೆಗೆ ನಮ್ಮ ಅಲಿಯನ್ಸ್ ಸಂಸ್ಥೆ ಸಹ ಇದಕ್ಕೆ ಕೈ ಜೋಡಿಸ್ತಾ ಇದೆ. ಅಲಿಯನ್ಸ್ ಸಂಸ್ಥೆ ಬಗ್ಗೆ ಬಹಳಷ್ಟು ಜನ ಗೊತ್ತಿಲ್ಲ. ಅಲಿಯನ್ಸ್ ಸಂಸ್ಥೆನೂ ಸಹ ಒಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. ಅದು ಭಾರತದಲ್ಲೇ ಪ್ರಾರಂಭ ಆಗಿ ಬಹಳಷ್ಟು ರಾಷ್ಟ್ರಗಳಲ್ಲಿ ಹಮ್ಮಿಕೊಂಡಿರುವಂಥ ಅಲಿಯನ್ಸ್ ಸಂಸ್ಥೆ. ಅದರ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಮೂವತ್ತೈದು ಕ್ಲಬ್ಗಳು ಅದರ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದರಲ್ಲಿ ಪರಿಸರ ಅಲಯನ್ಸ್ ಕ್ಲಬ್ಬು ಸಹ ಒಂದು. ಅವರು ಸಹ ಇವರ ಜೊತೆ ಸೇರಿ ಒಂದು ಸಮಾಜ ಸೇವಾ ಕಾರ್ಯಕ್ರಮಗಳು, ಅದರಲ್ಲೂ ಮುಖ್ಯವಾಗಿ ಶಾಲೆಗಳ ಪುನರ್ಜೀವನ ಮತ್ತು ಅನಾಥಾಶ್ರಮಗಳು ಮತ್ತು ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಹಾಗೆ ಈ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಈ ಸಾಧಕರನ್ನ ಈಗಾಗಲೇ ಹನುಮಂತನವರು ಹೇಳಿದಾಗ ಇಪ್ಪತ್ತಾರು ಜನ ಸಾಧಕ ಸಾಧಕರನ್ನ ಕರ್ಕೊಂಡ್ಬಂದು ಒಂದು ವೇದಿಕೆಯಲ್ಲಿ ಕೂರಿಸೋದಂದ್ರೆ ಸರ್ ನಮಗೆ ಬಹಳಷ್ಟು ಜನ ಸಾಧಕರು ನೋಡಿ ಭಾರಿ ಸಂತೋಷ ಆಯಿತು. ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂಥ ಈ ಕಲಾನಿಕೇತನ ಟ್ರಸ್ಟ್ಗೆ ಮತ್ತು ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಗೆ ಮತ್ತು ಅಲಯನ್ಸ್ ಕ್ಲಬ್, ಪರಿಸರ ಅಲಯನ್ಸ್ ಕ್ಲಬ್ನವರಿಗೆ ಶುಭಾಶಯಗಳನ್ನು ಹೇಳುತ್ತಾ, ಹಾಗೆ ಎಲ್ಲ ಸಾಧಕರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದಂಥ ಕೆ ಎಸ್ ಚಂದ್ರಶೇಖರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆದ್ಮೇಲೆ ಈಗ ಕನ್ನಡ ದೇವ ಕನ್ನಡ ಸೇವಾ ರತ್ನ ಪ್ರಶಸ್ತಿಯನ್ನ ಕೊಡಲಾಗ್ತಾ ಇದೆ. ದಯಮಾಡಿ ವೈದ್ಯಾಧಿಕಾರಿಗಳು ಹಾಗೂ ಗಾಯಕರಾದಂಥ ಡಾಕ್ಟರ್ ಮಾದೇಶ್ ಅವರು ಸನ್ಮಾನ ಪೀಠವನ್ನು ಅಲಂಕರಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಹಾಗೂ ಅಧ್ಯಕ್ಷರು ಮತ್ತು ಸಮಾಜ ಸೇವಕರು ಆದಂಥ ಗೌರವಾನ್ವಿತ ನೂರ್ ಅಹಮದ್ ಸರ್ ಅವರು ವೇದಿಕೆಯ ಸನ್ಮಾನ ಪೀಠವನ್ನು ಅಲಂಕರಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಮತ್ತೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಜಯ ಕರ್ನಾಟಕ ಪರಿಷತ್ನ ಡಾಕ್ಟರ್ ಎಸ್ ನಾರಾಯಣರವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು ಅಂತೇಳಿ ಸನ್ಮಾನ ಪೀಠವನ್ನು ಅಲಂಕರಿಸಬೇಕಂತ ವಿನಂತಿಸ್ಕೊಳ್ತೀನಿ. ಹಾಗೆ ನಿರ್ವಾಹಕ ನಿರ್ದೇಶಕರು ಸಮಾಜ ಸೇವಕರು ಚಿಂತಾಮಣಿ ಡಾಕ್ಟರ್ ಆರ್ ನಾರಾಯಣ ಸ್ವಾಮಿ ಚಿಂತಾಮಣಿ ಇವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ, ಇದು ನಾಲ್ಕು ಜನ ಸನ್ಮಾನಿತರಿಗೆ ಸನ್ಮಾನವನ್ನ ಇದೀಗ ಮಾಡಬೇಕು ಅಂತೇಳಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಹಾಗೂ ಮಹೇಶ್ವರ ತಾತನವರು ಈ ಒಂದು ಸನ್ಮಾನವನ್ನ ನೆರವೇರಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ಅವರನ್ನ ವಿನಂತಿಸ್ಕೊಳ್ತೀನಿ. ಬನ್ನಿ ಸರ್. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ನಾಲ್ಕು ಜನ ಸನ್ಮಾನಿತರಿಗೆ ನಮ್ಮ ಸಂಗೀತ ನೃತ್ಯ ಕಲಾ ಕಲಾನಿಕೇತನ ಟ್ರಸ್ಟ್ ವತಿಯಿಂದ ಕನ್ನಡ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ.
ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಒಂದು ಚಪ್ಪಾಳೆ ಬರಲಿ ನೀವು ಕೂಡ. ಅವ್ರಿಗೆ ಮತ್ತಷ್ಟು ಕೆಲಸ ಮಾಡುವಂತ ಜವಾಬ್ದಾರಿಯನ್ನ ನಮ್ಮ ಸಂಸ್ಥೆ ಮತ್ತು ಅಲಯನ್ಸ್ ಸಂಸ್ಥೆ ಅವರಿಗೆ ಜವಾಬ್ದಾರಿಯನ್ನ ನೀಡಲಾಗ್ತಾ ಇದೆ. ಅವ್ರದೇ ಆದಂತಹ ಕ್ಷೇತ್ರದಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ದು ಅವ್ರಿಗೆ ಜವಾಬ್ದಾರಿಯನ್ನ ನೀಡಲಾಗ್ತಾ ಇದೆ. ಅವರನ್ನ ಈ ಒಂದು ವೇದಿಕೆಯಲ್ಲಿ ಅವರನ್ನ ಸನ್ಮಾನಿಸಲಾಗ್ತಾ ಇದೆ. ಧನ್ಯವಾದಗಳು. ಈ ಒಂದು ಸನ್ಮಾನವನ್ನ ಸ್ವೀಕರಿಸಿದಂತ ಡಾಕ್ಟರ್ ಮಾದೇಶ್ ಸರ್ ಅವರಿಗೆ, ಡಾಕ್ಟರ್ ನೂರ್ ಅಹಮದ್ ಅವರಿಗೆ, ಡಾಕ್ಟರ್ ಎಸ್ ನಾರಾಯಣ್ ಅವರಿಗೆ, ಡಾಕ್ಟರ್ ಆರ್ ನಾರಾಯಣ ಸ್ವಾಮಿ ಚಿಂತಾಮಣಿ ಬಂದಿರುವಂತ ಈ ನಾಲ್ಕು ಜನ ಗಣ್ಯರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾಗೆ ಮತ್ತವರಾದಂಥ ಜನಪದ ಕಲಾವಿದರು ಹಾಗೂ ಸಮಾಜ ಸೇವಕರಾದಂಥ ಸಿಂಡಿಕೇಟ್ನ ಮೆಂಬರ್ ಆದಂಥ ಗೊರವಲೆ ಚಂದ್ರಶೇಖರ್ ಅವರು ದಯಮಾಡಿ ಸನ್ಮಾನ ಪೀಠವನ್ನು ಅಲಂಕರಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಹಾಗೆ ಕರ್ನಾಟಕ ರಾಜ್ಯ ಜಾನಪದ ಅಕಾಡೆಮಿಯ ಸದಸ್ಯರಾದಂಥ ಮತ್ತು ನಮ್ಮೆಲ್ಲರ ಹಿತೈಷಿಗಳಾದಂಥ ಸಿ ಎನ್ ಮಂಜೇಶ್ ಅವರು ದಯಮಾಡಿ ಸನ್ಮಾನ ಪೀಠವನ್ನು ಅಲಂಕರಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಹಾಗೆ ಜಯ ಕರ್ನಾಟಕ ಪರಿಷತ್ನ ರಾಜ್ಯ ಉಪಾಧ್ಯಕ್ಷರಾದಂಥ ಮತ್ತು ಸಮಾಜ ಸೇವಕರಾದಂಥ ಬಸವರಾಜ್ ಜೆ ಇವರು ದಯಮಾಡಿ ವೇದಿಕೆಯನ್ನ ಸನ್ಮಾನ ಪೀಠವನ್ನು ಅಲಂಕರಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀನಿ. ಹಾಗೆ ಬಿ ಎನ್ ಮಂಜುನಾಥ್ ಅವರು ಮಾಜಿ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದಂಥ ಮಂಜುನಾಥ್ ಅವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀನಿ. ಬಸವರಾಜ್ ಅವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಈ ನಾಲ್ಕು ಜನ ಸನ್ಮಾನಿತರನ್ನ ನಮ್ಮ ಕೆ ಟಿ ಹನುಮಂತಣ್ಣವರು ನಾಲ್ಕು ಜನರಿಗೂ ಕೂಡ ಅಭಿನಂದಿಸಬೇಕು ಅಂತೇಳಿ, ಅವರನ್ನ ಸನ್ಮಾನಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ.
ಅಭಿನಂದನೆಗೆ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಅವರದೇ ಆದಂಥ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಬಂದಿರುವಂತ ನಾಲ್ಕು ಜನ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸೋಣ. ಕನ್ನಡ ಸೇವಾ ರತ್ನ ಪ್ರಶಸ್ತಿಯನ್ನ ಸ್ವೀಕರಿಸಿದಂತ ನಾಲ್ಕು ಜನ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಬಂಧುಗಳೇ, ಡಾಕ್ಟರ್ ಮಾದೇಶ್ ಸರ್ ಅವರು ಅವರಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಈ ಕಾರ್ಯಕ್ರಮದಿಂದ ಹೋಗ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ, ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾಗೆ ಬಂಧುಗಳೇ, ಮತ್ತೋರ್ವ ಅಭಿನಂದರಾದಂಥ ಖ್ಯಾತ ಚಲನಚಿತ್ರ ಕಲಾವಿದರು ವಿಜಯಪುರದಿಂದ ಬಂದಿರುವಂಥ ಅಮೀನ್ ಎಚ್ ಕೂಗಿ ಅಮೀನ್ ರವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಹಾಗೆ ಚಿತ್ರ ಕಲಾವಿದರು ಆದಂಥ ಗೌರವಾನ್ವಿತ ಮೊಮಿನ್ ಮೊಮಿನ್ ತಾವೇ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ತೀನಿ. ಬಿ ಟಿ ಮೊಮಿನ್ ಹಾಗೂ ಪ್ರಕಾಶ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಹಾಗೆ ಪಾರ್ವತಿ ಅವರು ದಯಮಾಡಿ ವೇದಿಕೆ ಮೇಲೆ, ಖ್ಯಾತ ಗಾಯಕಿ ಹಾಗೂ ಸಂಗೀತ ಕ್ಷೇತ್ರ ಶ್ರೀಮತಿ ಪಾರ್ವತಿ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ.
ಪಾರ್ವತಿಯವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಿದ್ವಿ. ಇಲ್ವಾ? ಆ ಜೂನಿಯರ್ ರವಿಚಂದ್ರನ್ ಅವರಂತ ರವಿಚಂದ್ರನ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. ಸೋನುದೀಪ್ ರವರು, ಸೋನುದೀಪ್
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಓ ಮುತ್ತಿನಗರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮರೆ ಸಹ್ಯಾದ್ರಿ. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮರೆ ಸಹ್ಯಾದ್ರಿ. ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀ ಕಾವೇರಿ.
ಧನ್ಯವಾದಗಳು. ಅಲ್ಲ ಅಲ್ಲ ಐತೆ ಮೋಮಿನ್ ಮೇಡಮ್, ಮೋಮಿನ್ ರವರು ಮೆಮೆಂಟೋ, ಮೋಮಿನ್ ರವರು. ಮುಂದಿನ ಸನ್ಮಾನಿತರಾದಂಥ ಸೋನುದೀಪ್ ರವರು, ಎಂ ಗುರುಮೂರ್ತಿ ಶಾಸ್ತ್ರಿಗಳು, ಸುಜಾತ ರವರು ಮತ್ತು ಅಂಬಿಕಾರವರು, ಮಂಜೇಗೌಡರವರು, ಉಪಾಧ್ಯಕ್ಷರು, ಕನ್ನಡ ಜಾಗೃತಿ ವೇದಿಕೆ. ಧನ್ಯವಾದಗಳು. ಎಲ್ಲ ಸನ್ಮಾನಿತರಿಗೆ ಧನ್ಯವಾದಗಳು. ಮುಂದೆ ಸೋಮದೀಪ್ರವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ. ಗುರುಮೂರ್ತಿ ಶಾಸ್ತ್ರಿಗಳು, ಸುಜಾತ ಬಂದಿರೋ ಜಾಗೃತ.